ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದು ಹೊಲ್ದ ಹತ್ರದಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಕರೆಂಟ್ ಕೊಡ್ತಾರೆ ಅಂತ ಹೇಳಿ 7 ಗಂಟೆಗೇ ಪೈಪು ಜೆಟ್ಟು ಹಾಕೋಣ ಅಂತ ಹೊಲ್ದ ಹತ್ರ ಬಂತು. ಇವಾಗ ವಿಂಟರ್ ಇರೋದ್ರಿಂದ, ಚಳಿಗಾಲ ಇರೋದ್ರಿಂದ ನೀರು ಸಖತ್ತು ಬೇಕಾಗುತ್ತೆ. ಹಾಗಾಗಿ ಬೆಳಗ್ಗೆನೇ ಬರ್ತೀವಿ. ಅಲ್ಲಿಂದ ಮನೆಗೆ ಹೋಗಿ ತಿಂಡಿ ತಿಂದ್ಕೊಂಡು ಬರೋ ಹೊತ್ತಿಗೆ ಜನ ಬಂದಿದ್ದರು. ಗದ್ದೆ ಕೂದಿದ್ವಲ್ವ, ಅದನ್ನು ಕಟ್ಟೋಕ್ಕೆ ಅಂತ ಬಂದಿದ್ದು. ಮಳೆ ಈಗಲೂ ಆಗಲೂ ಅಂತ ಮೋಡದ ವಾತಾವರಣ ಇತ್ತು. ಯಾಕೆ ಬೇಕು ಮಳೆ ಬಂದರೆ ಅಂತ ಹೇಳಿ ಬಂದು ಕಟ್ತಾ ಇದ್ದಾರೆ. ಕಟ್ಬಿಟ್ಟು ಗುಡ್ಡೆ ಒಟ್ಬಿಟ್ರೆ ಕೆಲಸ ಮುಗಿಯುತ್ತೆ. ಗದ್ದೆ ಕೆಲಸ ಒಂದು ಮುಗಿದ್ರೆ ಸಾಕಾಗೋಗ್ಬಿಟ್ಟಿದೆ. ಯಾಕಂದರೆ ಮಳೆ ತುಂಬಾ ತೊಂದರೆ ಕೊಡ್ತಾಯಿದೆ. ಉದುರು ಬಂದ್ರೂ ಹುಲ್ಲೆಲ್ಲ ಹಾಳಾಗೋಗುತ್ತೆ. ಮತ್ತು ಭತ್ತ ಎಲ್ಲ ಹಾಳಾದರೆ ಊಟಕ್ಕೆಲ್ಲ ಚೆನ್ನಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಬಿಸಿಲು ಬಂತು, ಹಂಗಾಗಿ ಗುಡ್ಡೆ ಒಡ್ತಾ ಇದ್ದಾರೆ. ಇದೆಲ್ಲನೂ ಕಟ್ಬಿಟ್ಟು ಆಮೇಲೆ ಗುಡ್ಡೆನ ಒಟ್ಟೋಣ ಅಂತ ಹೇಳಿ ಮತ್ತೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದರು. ರೌಂಡಕ್ಕೆ ಗುಡ್ಡೆ ಒಡ್ತಾರೆ. ಗುಡ್ಡೆ ಒಟ್ಬಿಟ್ಟು ಅದನ್ನು ನೀಟಾಗಿ ಮತ್ತೆ ಮಳೆಲೆಲ್ಲ ನೆನೀದ ಥರ ನೀಟಾಗಿ ಒಡ್ತಾರೆ ನೋಡಿ. ಮೆತ್ತು ಮೇಯ್ತಾ ಇದ್ದು, ಅದ್ರ ಸುತ್ತಲೂ ಎಷ್ಟು ಚೆನ್ನಾಗಿ ಹಕ್ಕಿಗಳು, ಕೊಕ್ಕರೆ ಹಕ್ಕಿಗಳೆಲ್ಲ ಮೇಯ್ತಾ ಇದ್ದಾವೆ ಅಂತ ಹೇಳಿ ತುಂಬ ಚೆನ್ನಾಗಿ ಮೇಯ್ತಾ ಇರುತ್ತೆ. ಜೊತೆಲೇ ಮೇಯ್ತಾ ಇರ್ತವೆ. ಹತ್ರ ಹೋಗಿ ಓಡಿಸಿದ್ರು ಹೋಗಲ್ಲ. ಅದನ್ನೇ ಹಂಗೆ ಓಡಿಸ್ತಾ ಇದ್ದೆ, ಆದರೂ ಹಾರೋಗ್ತಾ ಇರಲಿಲ್ಲ ಅವು. ಹಾಗೆ ನೋಡ್ತಾ ವೀಡಿಯೋ ಮಾಡ್ಕೋತಾ ಇದ್ದೆ. ಅಲ್ಲೇ ಒಂದು ನಾಲೆ ನೀರು ಹರಿಯುತ್ತೆ. ಕೊಕ್ಕರೆ ಕೂತಿದೆಯಲ್ಲ, ಅಲ್ಲಿ ನಾಲೆ ನೀರು ಹರಿಯುತ್ತೆ. ಕಾಣಿಸ್ತಾ ಇಲ್ಲ ನಿಮಗೆ. ಅಲ್ಲಿ ಎಷ್ಟು ಚೆನ್ನಾಗಿ ತಾವರೆ ಹೂ ಬಿಡುತ್ತೆ ಅಂದರೆ, ಕೆರೆಯಲ್ಲೇ ತಾವರೆ ಹೂ ಬಿಡಲ್ಲ. ಅಷ್ಟು ದೊಡ್ಡ ಕೆರೆಯಲ್ಲಿ ನಾನು ಎಲ್ಲೂ ತಾವರೆ ಹೂ ಬಿಟ್ಟಿರೋದು ನೋಡಿಲ್ಲ. ಈ ಸಣ್ಣ ಕವಲೆಯಲ್ಲಿ, ನಾಲೆ ಸೀಳ್ಗವಲೆ ಅಂತಾರೆ, ಅಲ್ಲಿ ಚೆನ್ನಾಗಿ ತಾವರೆ ಹೂ ಬಿಡ್ತಾಯಿದೆ. ಆದ್ರೂ ನಾವು ಅದೆಲ್ಲ ಕೀಳೋಕ್ಕೋಗಲ್ಲ, ಅದು ತುಂಬ ಆಳ ಇದೆ. ಹಾಗಾಗಿ ನೋಡಿ, ಈ ಕೆರೆಯಲ್ಲಿ ಒಂದು ತಾವರೆ ಹೂವಿಲ್ಲ. ಅದೇ ಇಲ್ಲಿ ಬಂದರೆ ಸಖತ್ತು ತಾವರೆ ಹೂ ಬರುತ್ತೆ, ಬಿಟ್ಟಿರುತ್ತೆ. ತೋರಿಸ್ತೀನಿ ನೋಡಿ. ನೋಡಿ, ಹತ್ರ ಹೋಗಿ ಓಡಿಸ್ತಾ ಇದ್ದೀನಿ, ಆದರೂ ಕೊಕ್ಕರೆಗಳು ಹೋಗ್ತಾಯಿಲ್ಲ. ಜೊತೆನೇ ಮೇಯ್ಕೊಂಡು ಅದ್ರ ಹಿಂದೆ ಮುಂದೆ ಸುತ್ತುತ್ತಾ ಇದ್ದಾವೆ ನೋಡಿ. ಈ ಥರ ನೋಡಿ ಎಷ್ಟು ಚೆನ್ನಾಗಿ ತಾವರೆ ಹೂ ಬಿಟ್ಟಿದೆ ಅಂತ ಹೇಳಿ. ಸ್ವಲ್ಪ ಆಳ ಇದೆ, ಒಂದು ಮನುಷ್ಯರು ಅಷ್ಟುದ್ದ ಆಳ ಇದೆ, ಆದರೆ ತುಂಬ ತಾವರೆ ಹೂ ಬಿಡುತ್ತೆ, ಸಖತ್ ಚೆನ್ನಾಗಿ ಬಿಡುತ್ತೆ. ಆದರೂ ನನ್ನ ಮಗ ಬಿಡಲಿಲ್ಲ, ಅವ್ರ ಅಪ್ಪನ ತಾಟ ಮಾಡೋ ಒಂದು ಕೀಳಿಸ್ಕೊಂಡೇ ಬಿಟ್ಟ. ಏನು ಚೆನ್ನಾಗಿ ಬಿಟ್ಟಿದೆ ಅಂತ ಹೇಳಿ. ಸ್ವಲ್ಪನೇ ನೀರು ಹರಿಯೋದು, ಆದ್ರೂ ಚೆನ್ನಾಗಿ ಇದು. ಅದೇ ಹೇಳ್ತಾರಲ್ಲ ಕೆಸರಲ್ಲಿ ತಾವರೆ ಅಂತ, ಹಂಗೆ ಚಿಕ್ಕ ಜಾಗದಲ್ಲಿ ಕೆಸರಿರೋ ಜಾಗದಲ್ಲಿ ಬಿಟ್ಟಿದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಅಲ್ಲಿಂದ ಮನೆಗೆ ಬಂದು ನೈಟು ಒಂದು 6:30 ಹಂಗೆ ಕೊಟ್ಟಿಗೆ ಎಲ್ಲನೂ ಬಿದ್ದೋಗ್ಬಿಟ್ಟಿತ್ತು. ಅಲ್ಲಿ ತೆಂಗಿನ ಮರ ಇದೆ, ಅಲ್ಲಿಂದ ಕಾಯಿ ಬಿದ್ದುಬಿಟ್ಟು ಎಲ್ಲನೂ ಕಸ್ಕೊಬಿಡ್ತು. ಪಾಪ ದನದ ಮೇಲೆಲ್ಲ ಬಿದ್ದುಬಿಟ್ಟಿತ್ತು. ಆಗ ನಮ್ಮ ಮನೆಯವ್ರು ಆಗಲೇ ಎಲ್ಲನೂ ನೀಟಾಗಿ ರೆಡಿ ಮಾಡಿದ್ದಾರೆ ನೋಡಿ. ಮನುಷ್ಯರಾದರೆ ಚೂರಾದರೂ ಏನೋ ಏನೋ ಆಯಿತು ಅಂತೀವಿ, ಆದರೆ ಪ್ರಾಣಿಗಳು ಯಾರಿಗೆ ಹೇಳುತ್ತೆ ಅಲ್ವಾ? ನಮ್ಮ ಮನೆಯವ್ರು ಆಗಲೇ ಅದೆಲ್ಲನೂ ನೀಟ್ ಮಾಡಿದರು ಕ್ಲೀನಾಗಿ. ಅದಾದಮೇಲೆ ನಮ್ಮೂರಲ್ಲಿ ಅಯ್ಯಪ್ಪ ಸ್ವಾಮಿದು ಅನ್ನದಾನ ಮತ್ತು ಪೂಜೆ ಇತ್ತು. ಅಲ್ಲಿಗೆ ಹೋಗಿ ಅನ್ನದಾನ ಪೂಜೆ ಮುಗಿಸ್ಕೊಂಡು ಊಟ ಎಲ್ಲ ಮಾಡಿಕೊಂಡು ಮನೆಗೆ ಬಂದವು. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ದಯವಿಟ್ಟು ವಿಡಿಯೋ ನೋಡಿ ಲೈಕ್ ಮಾಡಿ, ನಮ್ಮ ಮುಂದಿನ ವಿಡಿಯೋಗೆ ಪ್ರೋತ್ಸಾಹ ಕೊಡಿ. ನಿಮ್ಮ ಪ್ರೋತ್ಸಾಹನೇ ನಮಗೆ ಧೈರ್ಯ. ಧನ್ಯವಾದಗಳು ಫ್ರೆಂಡ್ಸ್.